ಅಧಿಕಾರಿಗಳು ಯಾವುದೇ ಒತ್ತಡಕ್ಕೆ ಒಳಗಾಗದೆ, ಯಾರ ಪ್ರಭಾವಕ್ಕೂ ಒಳಗಾಗದೆ ಧೈರ್ಯದಿಂದ ಕೆಲಸ ನಿರ್ವಹಿಸಿ ಎಂದು ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಹೇಳಿದರು. ಕಾರವಾರದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ನಡೆದ ದಿಶಾ ಸಭೆಯ ಅಧ್ಯಕ್ಷತೆ ವಹಿಸಿ ಕಾಗೇರಿ ಮಾತನಾಡಿದರು. ಇನ್ನು ಸಭೆಯಲ್ಲಿ ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡ ಸಂಸದರು ಸಾರ್ವಜನಿಕರಿಗೆ ಯಾವುದೇ ತೊಂದರೆಯಾಗದಂತೆ ಕರ್ತವ್ಯ ನಿರ್ವಹಿಸಿ ಎಂದು ಎಚ್ಚರಿಕೆ ನೀಡಿದರು. ಆರಂಭದಲ್ಲಿ ಆರೋಗ್ಯ ಇಲಾಖೆಯ ಪ್ರಗತಿ ಪರಿಶೀಲನೆ ನಡೆಸಿ ಆಯುಷ್ಮಾನ್ ಭಾರತ್ ಯೋಜನೆಯ ಲಾಭ ಸಮರ್ಪಕವಾಗಿ ಸಿಗುವಂತೆ ನೋಡಿಕೊಳ್ಳಿ ಎಂದರು. ಇನ್ನು ಡೆಂಗ್ಯೂ, ಕ್ಷಯರೋಗ, ಮಂಗನ ಕಾಯಿಲೆ ಕುರಿತ ಅಂಕಿಅಂಶಗಳ ಮಾಹಿತಿಯನ್ನ ಪಡೆದುಕೊಂಡು ಅಗತ್ಯ ಕ್ರಮಕ್ಕೆ ಸೂಚನೆ ನೀಡಿದರು. ಸಭೆಯಲ್ಲಿ ವಿದ್ಯುತ್, ಅರಣ್ಯ, ಹೆದ್ದಾರಿ, ನೀರಾವರಿ, ಕೃಷಿ, ಸಾರಿಗೆ ಸೇರಿದಂತೆ ವಿವಿಧ ಇಲಾಖೆಗಳ ಪ್ರಗತಿ ಪರಿಶೀಲನೆ ನಡೆಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಉಸ್ತುವಾರಿ ಕಾರ್ಯದರ್ಶಿ ಸುಷ್ಮಾ ಗೋಡ್ಬೋಲೆ, ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪಂಚಾಯತ್ CEO doctor Dilip Shashi, SP Deepan MN ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳು, ಸಿಬ್ಬಂದಿಗಳು ಹಾಜರಿದ್ದರು.
ಬಿತ್ತು, ಸತ್ರು. ಇಷ್ಟು ಇನ್ಹ್ಯೂಮನ್ ನಮ್ಮ ಈ ಸ್ಪಂದನ ಇದ್ದು ಬಿಟ್ರೆ ಈಗ ಈ ರೀತಿ ನಾವು ಸ್ವಲ್ಪ ಮಾನವೀಯ ಒಂದು ಭಾವನೆಯಿಂದ ಕೆಲಸ, ಬರೇ ಕಾನೂನು ಹಿಡ್ಕೊಂಡು ಕೂತ್ಕೊಂಡ್ರೆ ಆ ಮರ ತೆಗೆದ್ರೆ ನಮ್ಗೆ ನಿಮ್ಗೆ ಇನ್ನೆಲ್ಲೋ ಯಾರೋ ಕೇಳ್ತಾರೆ, ಅವ್ರು ಯಾರೋ ಕೇಳ್ತಾರೆ, ಕೇಳಿದ್ರೆ ಉತ್ತರ ಕೊಡ್ರಿ. ಉತ್ತರ ನಿಮ್ ದುಷ್ಪರಿಣಾಮ ಯುವ ಸಮುದಾಯದ ಮೇಲೆ ಬೀಳ್ತಾ ಇದೆ, ಮಕ್ಕಳ ಮೇಲೆ ಬೀಳ್ತಾ ಇದೆ. ನೀವು ಇಂಥ ವಿಷಯದಲ್ಲಿ ಬಹಳ ಬಿಗುವಾಗಿ ನಿಮ್ಮ ಆಫೀಸರ್ಸಿಗೆ ಸಂದೇಶ ಕಳಿಸ್ರಿ, ಗ್ರೌಂಡ್ ಲೆವೆಲ್ನಲ್ಲಿ ಇರೋ ಕಾನ್ಸ್ಟೇಬಲ್ ತನಕ. ಯಾಕೆಂದ್ರೆ ನನಗೆ ಗೊತ್ತು SP ಅವ್ರು ಎಲ್ಲಿ ಹೋಗಿ ಏನ್ ಮಾಡ್ತಾರೆ ಹೇಳೋದು ಅಲ್ಲಿ ಹೋಗೋ ಜಾಗಕ್ಕೆ ಮೊದಲೇ ಗೊತ್ತಿರುತ್ತೆ. ಸಿಸ್ಟಮ್ ಆಗಿದೆ. ಅಂದ್ರೆ ನೀವು ಹೇಳೋಕ್ಕಿಂತ ಮೊದಲು ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುತ್ತೆ, SP ಅವ್ರು ಇಲ್ಲಿ ಬರ್ತಾರೆ ರೇಡ್ ಮಾಡ್ಲಿಕ್ಕೆ ಅಂತ. ಅಂದ್ರೆ ನೀವು ಹೋಗೋದು ಸಸ್ಪೆನ್ಸ್ ನಿಮ್ಗೊಂದೇ ಗೊತ್ತಿರುತ್ತೆ, ಆದ್ರೆ ಅಲ್ಲಿ ಉಳಿದವರಿಗೆಲ್ಲ ಗೊತ್ತಾಗಿರುತ್ತೆ. ಹಿಂಗೆಲ್ಲ ಆಗ್ಬಿಡ್ಬಾರ್ದು. ನಿಮ್ಮ ಸಬಾರ್ಡಿನೇಟ್ ಸ್ಟಾಫು ಸ್ವಲ್ಪ ಅವರಿಗೆಲ್ಲ ಬಿಗುವಾಗಿದ್ದು ಭಾಳ ಟ್ರಾನ್ಸ್ಪರೆಂಟ್ ಆಗಿ ನೀವು ಎಲ್ಲಿ, ದಯವಿಟ್ಟು ನೀವು ಸರ್ಕಾರದ ಕಾರ್ಯಾಂಗದ ಬಹಳ ದೊಡ್ಡ ಜವಾಬ್ದಾರಿಯಲ್ಲಿರುವಂಥವ್ರು ನೀವು. ನಾವು ಶಾಸಕಾಂಗದವರು ನಮ್ಮ ಸರ್ಕಾರದ ಕಾರ್ಯಕ್ರಮವನ್ನ ನೀವು ಅದನ್ನ ಜಾರಿಗೊಳಿಸ್ಬೇಕು ಅನ್ನೋ ಸದಿಚ್ಛೆಯಲ್ಲಿ ನಿಮ್ಮ ಜೊತೆಗೆ ಹೀಗಿದೆಲ್ಲ ಮಾತಾಡ್ತಿರ್ತೀವಿ. ನಾವು ಶಾಸಕಾಂಗದಲ್ಲಿರೋರು, MLAಗಳು, ಮಂತ್ರಿಗಳು, MPಗಳು, ನಮ್ಮ ವೈಯಕ್ತಿಕ ಆಸೆ ಆಕಾಂಕ್ಷೆಗಳನ್ನ ತೀರಿಸ್ಕೊಳ್ಳೋದಕ್ಕೆ, ನಮ್ಮ ಬೇಕು ಬೇಡಗಳನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ನಿಮ್ಮನ್ನು ಬಳಸ್ಕೊಳ್ತಿದ್ದೀವಿ ಅನ್ನೋ ಅಭಿಪ್ರಾಯ ಯಾವ ಕಾರಣಕ್ಕೂ ಬರಬಾರ್ದು. ಈಗ ಈ ಸಿಗ್ನಲ್ಗಳು ಬಂದ್ರೆ it is very dangerous to our democracy, our bureaucracy. ಬಹಳ ಗಂಭೀರವಾಗಿ ಹೇಳ್ತೀನಿ, ಇಲಾಖೆ ತಗೊಂಡು ಹೇಳಲಿಲ್ಲ. Be fair.
ನಿಮಗೆ ಭಾಳ ಅಂದ್ರೆ ಏನ್ ಮಾಡ್ತೀವ್ರಿ ನಾವು? ಟ್ರಾನ್ಸ್ಫರ್ ತಾನೆ? ಹೆದರ್ಕೋಬೇಡ್ರಿ ಟ್ರಾನ್ಸ್ಫರಿಗೆ. ನೀವ್ಯಾಕೆ ಹೆದರ್ಕೋತೀರಿ? ನಿಮ್ಮೇನ ಅಂಡಮಾನ್ ನಿಕೋಬಾರ್ಗೆ ಹಾಕ್ತಾರೋ ಶಿಲಾಂಗ್ಗೆ ಹಾಕ್ತಾರೋ? ಟ್ರಾನ್ಸ್ಫರ್ಗೆ ಇಷ್ಟು ಹೆದರ್ಕೊಂಡು ಇಷ್ಟು ಜೀವಡೋದು, ಇಷ್ಟು ಓಲೈಕೆ ಮಾಡೋದು, ಯಾವುದೋ ಒಂದು ಇತಿಮಿತಿ ಅರ್ಥ ಆಗುತ್ತೆ. ನನಗೆ ಎಂತೆಂಥ ಕೇಸ್ ಗೊತ್ತಿದೆ ಅಂದರೆ.